ಮಹಿಳೆಯರ ಬಗ್ಗೆ ಭಾಳ ಗೌರವದಿಂದ ಮಾತಾಡ್ತೀವಿ ಮಹಿಳೆಯರ ಬಗ್ಗೆ ಭಾಳ ದೊಡ್ಡ ದೊಡ್ಡ ಮಾತುಗಳನ್ನು ಮಾಡ್ತೀವಿ ಇದರ ಪ್ರಜ್ವಲ್ ರೇವಣ್ಣ ಕೇಸ್ನಲ್ಲಿ ಎಸ್ ಐ ಟಿ ನಾವು ಈಗ ಕೂಡಲೇ ಸ್ಥಾಪನೆ ಮಾಡಿದ್ದೀವಿ ಮತ್ತು ಇವತ್ತು ನಾನು ತನಿಖೆ ಆಗುವವರೆಗೆ ನಾನು ಮಧ್ಯದಾಗ ಮಾತನಾಡಿಕೊಳ್ಳೋದಿಲ್ಲ ಆದರೆ ಇವತ್ತು ಎಲ್ಲ ಮಾಧ್ಯಮದಲ್ಲಿ ವರದಿಯಾಗಿದೆ ಸಾವಿರಾರು ಜನರನ್ನ ಇವತ್ತು ಅವ್ರ ಮೇಲೆ ಈ ಎಲ್ಲ ಅತ್ಯಾಚಾರಗಳಾಗಿದ್ದಾವೆ ಜನರ ಮೇಲೆ ಶೋಷಣೆ ಆಗಿದೆ ಹೇಳಿ ತನಿಖೆ ಆಗಬೇಕು ತಪ್ಪಿಸಿದ್ರೆ ಅವ್ರಿಗೆ ಅತ್ಯಂತ ಕಠಿಣವಾದಂಥ ಶಿಕ್ಷೆ ಆಗ್ತದೆ ಅವ್ರಾಗೇನು ಮಾಪಿ ಇಲ್ಲ ಯಾ ಎಂಬಿ ಬಿ ಪಾಡ್ರ ಮಗ ಮಾಪಿ ಇಲ್ಲ ಯಾ ಬ್ಯಾರೆಯವ್ರ ಮಗ ಮಾಪಿ ಇಲ್ಲ ಎಲ್ಲರೂ ಯಾರ್ಯಾರು ತಪ್ಪು ಮಾಡಿರ್ತಾರ ಎಷ್ಟೇ ದೊಡ್ಡವ್ರು ಇರಲಿ ಯಾರೇ ಇರಲಿ ಯಾರು ತಪ್ಪು ಮಾಡಿದಾರ ಅವ್ರ ಮೇಲೆ ಕಠಿಣವಾದಂತ ಶಿಕ್ಷೆ ಆಗಬೇಕು ಫಾಸ್ಟ್ ಟ್ರ್ಯಾಕ್ನಾಗ ಇದನ್ನ ಕೇಸ್ಗಳನ್ನ ಇದನ್ನ ಮುಕ್ತಾಯಗೊಳಿಸಿ ಈ ಇದಕ್ಕೊಂದು ಅಂತ್ಯ ಹಾಡಬೇಕು ಮತ್ತು ಅಮಿತ್ ಶಾ ಅವರು ಈ ತರ ಅವ್ರ ಮೊದಲೇ ಗೊತ್ತಿತ್ತಂತ ಮತ್ತು ಗೊತ್ತಿರ ಟಿಕೆಟ್ ಯಾಕೆ ಕೊಟ್ರಿ ಅದು ಅಪರಾಧ ಅಲ್ವ ಗೊತ್ತಿದ್ದ ಮುಚ್ಚಿಟ್ಟಿದಾರೆ ಸರಿಗಾನ ಹುಬ್ಬಳ್ಳಿ ನೇಹಾ ಕಲಿವೆ ಪ್ರಕರಣದಲ್ಲಿ ತೋರಿಸಿದ ಆಸಕ್ತಿಯನ್ನು ಈ ವಿಚಾರದಲ್ಲಿ ಬಿಜೆಪಿಗೆ ತೋರಿಸ್ತಾ ಇಲ್ಲ ಅನ್ನೋ ಮಾತು ಕೇಳಿ ಬರ್ತಾ ಇದೆ ಹೌದು ಅದು ಅದು ಕಾಂಗ್ರೆಸ್ ವಿರುದ್ಧ ಮಾಡೋಕೆ ಅದೊಂದು ಉಪೇಕ್ಷಿಸಿದ್ರಿ ಹಿಂದೂ ಮುಸಲ್ಮಾನ್ ಮಾಡಬೇಕು ಅಂತ ಹೇಳಿದ್ದಾರೆ ನೀವೇ ಕೇಳಬೇಕಲ್ಲ ಅವ್ರಿಗೆ ಏನ್ರಿ ಅದು ಮುಸ್ಲಿಮ್ ಮುಸಲ್ಮಾನ ಹಿಂದೂ ಇದು ಮಾಡಕ್ಕೆ ಮಾಡ್ಬೇಕು ಅಂತ ಪ್ರಯತ್ನ ಮಾಡಿದ್ರಲ್ಲಿ ಅದನ್ನು ಕೂಡ ನಾ ಯಾರು ಅಲ್ಲ ಗಲ್ಲಿಗೇರಿಸ್ಬೇಕು ಅವ್ನು ಗಲ್ಲಿಗೇರಿಸು ಇದು ಮಾಡಿದ ಅವ್ರು ಫಸ್ಟ್ ಹೇಳಿದ್ವಸ್ಟ್ ಕೋರ್ಟ್ ಮಾಡಿದ್ವಿ ಈ ವಿಚಾರದಲ್ಲಿ ಇದರಲ್ಲಿ ಕೂಡ ತಪ್ಪಿತ್ತು ಅಂದರೆ ಎಲ್ಲ ಇದು ನಿಜವಾಗಿದ್ರೆ ಅವ್ರು ಗಲೀಗೇರಿಸ ಸರ್ ಈಗ ಬಸನಗೌಡ ಆರೋಪ ಮಾಡ್ತಾರೆ ಅಂದ್ರೆ ಸುರ್ಜಾಲ ಬರೋದು ಹಣ ತೊಳಗ ಬರ್ತಾರೆ ಸುರ್ಜಾವದವರು ನಮ್ಮ ಎ ಐ ಸಿ ಸಿ ಪ್ರಧಾನ ಕಾರ್ಯ ಅವರು ಎಲ್ಲಾನು ಸೂಪರ್ವೈಸ್ ಮಾಡಬೇಕು ಹೀಗಾಗಿ ಕಾಂಗ್ರೆಸ್ ಖರ್ಚದಲ್ಲಿ ಒತ್ತಡವರು ಚುನಾವಣೆ ಕರ್ಸ್ತದೆ ಒತ್ತಿನ ಇರ್ತಾರೆ ಮತ್ತೀಗ ಅಮಿತ್ ಶಾ ಇವ್ರು ಅವರೆಲ್ಲ ಅವ್ರ ಪಕ್ಷದವ್ರು ಬರೋಂಗಿಲ್ಲ ಮೋದಿಯವರು ಅಮಿತ್ ಶಾ ಎಲ್ಲರೂ ಬರ್ತಾರೆ ಬೇರೆ ಎಲ್ಲ ಲೀಡರ್ಸ್ ಬರ್ತಾರಲ್ಲ ನಡ್ಡಾ ನಡ್ಡಾ ಏನಂಗಂದ್ರೆ ಕರ್ನಾಟಕದ ದುಡ್ಡನ್ನೇ ಬರ್ತಾರೆ ನಾಲ್ಕು ವರ್ಷದ ಫಾರ್ಟಿ ಪರ್ಸೆಂಟ್ನಾಗೆ ಬರ್ತಾರೆ ಅವರು ಅವರು ಖಂಡೀವ್ರಿಗೆ ಉದಾಹರಣೆ ಕೊಟ್ಟಿದ್ದಾರೆ ಕಂಡ್ರವ್ರಿಗೆ ಟಿಕೆಟ್ ಟೈಮಲ್ಲಿ ಅವ್ರ ಮಗನಿಗೆ ದುಡ್ಡು ಕೇಳಿದ್ರು ಇನ್ನೂ ಕೊಟ್ಟಿದ್ರು ಅದನ್ನೇ ಕೇಳಕ್ಕೆ ಬಂದಿದ್ರು ಅವರು ಅಂತ ಹೇಳಿ ಖಂಡ್ರೆ ಟಿಕೆಟ್ ಘೋಷಣೆ ಟೈಮಲ್ಲಿ ಅವ್ರಿಗೆ ಖಂಡಿತ ಕೇಳಿದ್ರು ಅವ್ರು ಕೊಡ್ಲಾರ್ದವ್ರಿಗೆ ವಾಪಸ್ ಬಂದು ಕೇಳ್ತಾ ಇದ್ದಾರೆ ಈಗ ಅಂತ ಆರೋಪ ಯಾರು ಹೇಳಿದರು ಬಸ್ನ ನಿಮ್ಮ ನಿಮ್ಮ ಬಾಯಿ ಬೊಂಬೈ ಬಾಯಿ ಬಾಂಬಾಯ ಹೇಳಿದ್ರು ಏನು ಬೇಕಾದ್ರು ಮಾತಾಡ್ತಾರ ಅವ್ರು ಇಡ್ತಾ ಇಲ್ಲ ಇಲ್ಲ ಅವ್ರು ಚೆನ್ನಾಗಿದ್ರು ಅವ್ರು ದೊಡ್ಡ ಗುದ್ದೆ ಹೋಗ್ತಿದ್ರು ಅವ್ರು ಬಾ ಮಾತಾಡೋದ್ರಿಂದ ಅವ್ರಿಗೆಲ್ಲ ಕಳ್ಕೊಂಡ್ರ ಸಿ ಎಂ ಆಮೇಲೆ ಅವ್ರೇನಾರು ಈಶ್ವರ್ ಖಂಡ್ರ್ ಹೇಳಿದಾರ ನನ್ನ ಮಗು ದುಡ್ಡು ಕೊಡ್ತೀವಿ ಕೊಟ್ಟು ಕೊಡ್ತೀನಿ ಫುಡ್ ಕೊಡ್ತೀವಿ ಟಿಕೆಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ ಯಶೋಕರೂ ಸುಮ್ಮನೆ ನಿಮ್ದೇನ ಊರೇ ಊಟ ಹಾಕೋದು ಏನಾರ ಒಂದು ಮ್ಯಾನುಫ್ಯಾಕ್ಚರರೇ ಬಸನಗೌಡರು ಈಗ ಲೋಕಸಭೆ ಇದು ಚುನಾವಣೆ ಆದ್ಮೇಲೆ ಏನು ಆಗ್ಬೋದು ಅಂತ ಯಾರು ಬಸನಗೌಡರು ಯಾವ ಪಕ್ಷದಿಂದ ಯಾವ ದೇಶದಾಗ ಯಾವ ರಾಜ್ಯದಲ್ಲಿ ಯಾವ ದೇಶದಲ್ಲಿ ಎಲ್ಲಿ ಎದ್ದು ಕೇಳಿರಲ್ಲ ಅವ್ರಿಗೆ ಹಾಂ